Siddaramaiah ನ್ಯಾಯಬದ್ಧವಾಗಿ ಹಿಂದುತ್ವ ಉಳಿಸಿ shivamogga ಮಹಾನಗರ ಪಾಲಿಕೆ ಚುನಾವಣೆ ನಡೆಸಲಿ. MUDA ಹಗರಣದ ಗಮನ ಸೆಳೆಯಲು, ಬೇರೆ ಕಡೆ ಸೆಳೆಯಲು ಜಾತಿ ಗಣತಿ ವಿಚಾರ ತಂದಿದ್ದಾರೆ. ಹೀಗಂತ ಮಾಜಿ ಉಪಮುಖ್ಯಮಂತ್ರಿ K S Eshwarappa C M Siddaramaiah ವಿರುದ್ಧ ಗುಡುಗಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಸಿಎಂ ಜನಗಣತಿ ವಿಚಾರ ಮುಂಬರುವ ಸಂಪುಟ ಸಭೆಯಲ್ಲಿ ಜಾರಿಗೆ ತರೋದಾಗಿ ಹೇಳಿದ್ದಾರೆ. ಇದು ಕೇವಲ ಬೂಟಾಟಿಕೆ ಆಗಬಾರ್ದು. ಈ ಹಿಂದೆಯೂ Siddaramaiah ಜಾತಿ ಜನಗಣತಿ ವಿಚಾರ ಪ್ರಸ್ತಾಪ ಮಾಡಿದ್ರು. ಆದರೆ ಸಹಿ ಇಲ್ಲದ ವರದಿ ಸಲ್ಲಿಕೆಯಾಗಿತ್ತು ಅಂತ ಪರೋಕ್ಷವಾಗಿ ಸಿಎಂ ಕಾಲೆಳೆದರು. ಸಿಎಂ Siddaramaiah ನಾಟಕೀಯ ಹೇಳಿಕೆ ನೀಡಬಾರದು, ಅಂಕಿ ಅಂಶಗಳ ಪ್ರಕಾರ ಮೀಸಲಾತಿ ಸೌಲಭ್ಯ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ eshwarappa ಹೇಳಿದರು.
ವರದಿ ಏನು ಬಂದಿದೆ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬರುವಂಥ ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ಪಾಸ್ ಮಾಡೇ ಮಾಡ್ತೀವಿ ಅನ್ನೋಂಥ ಮಾತು ಹೇಳ್ತಾ ಇದ್ದಾರೆ. ನಾನು ತುಂಬ ಸಂತೋಷದಿಂದ ಇದನ್ನು ಸ್ವಾಗತ ಮಾಡ್ತೇನೆ. ಆದರೆ ಯಾಕೆಂದರೆ ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ವರದಿ, ವಿಶೇಷವಾಗಿ ಹಿಂದುಳಿದ ವರ್ಗಗಳನ್ನ ಪರಿಗಣಿಸೋದ್ರ ಬಗ್ಗೆ ಇರ್ಬೋದು, ಶೇಕಡಾವಾರು ಮೀಸಲಾತಿಯನ್ನು ಕೊಡೋ ಬಗ್ಗೆ ಇರ್ಬೋದು, ಇದು ಬಹಳ ವಿಶೇಷ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕೇಂದ್ರ ನಾಯಕರು ಈ ಒಂದು ಜಾತಿ ಗಣತಿಯ ಬಗ್ಗೆ ನಾವು ಆಸಕ್ತಿ ತೋರಿಸ್ತೀವಿ, ನಾವು ಇದ್ರ ಬಗ್ಗೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಮೊನ್ನೆ Siddaramaiah ನವರು ಕೂಡ ಇದ್ರ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ದಾರೆ. ಆದರೆ ಇದು ಕೇವಲ ಬೂಟಾಟಿಕೆ ಆಗಬಾರ್ದು. ಇದು ಏನು MUDA ಹಗರಣ ಬಂದಿದೆಯಲ್ಲ, ಈ MUDA ಹಗರಣದ ಬಗ್ಗೆ ಈ ವಿಷಯವನ್ನು ಡೈವರ್ಟ್ ಮಾಡೋದಕ್ಕೋಸ್ಕರ ನಾನು ಮುಂದಿನ ಸಚಿವ ಸಂಪುಟದಲ್ಲೇ ತರ್ತೇನೆ, ಅದ್ರ ಬಗ್ಗೆ ಚರ್ಚೆ ಆಗಲಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅವ್ರು ತರ್ತಾರೋ ಗೊತ್ತಿಲ್ಲ. ಆ ಸಚಿವ ಸಂಪುಟದಲ್ಲಿರೋಂಥ ಸಚಿವರಲ್ಲಿ ಭಾಳ ಭಿನ್ನಾಭಿಪ್ರಾಯ ಇದೆ ಇದ್ರ ಬಗ್ಗೆ. ಇದು ಹೊಸದಾಗಲ್ಲ, ಇದು Siddaramaiah ನವ್ರಿಗೂ ಗೊತ್ತು. ಹಿಂದೆ ಈ ವಿಚಾರವನ್ನು ತಗೊಂಡ್ರೆ ರಾಜ್ಯದಲ್ಲಿರೋಂಥ ಸಚಿವ ಸಂಪುಟದ ಸದಸ್ಯರು, ಶಾಸಕರು ನನ್ನ ವಿರುದ್ಧ ತೀರ್ಬಿಡ್ಬೋದು, ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗ್ಬೋದು ಅನ್ನಂಥ ಕಾರಣಕ್ಕೆ ಅವರದನ್ನು ಸಚಿವ ಸಂಪುಟಕ್ಕೆ ತರಲಿಲ್ಲ.
ಅವರು ಹಿಂದೆ ಅಂದರೆ ಆರು ಆರು ವರ್ಷದ ಕೆಳಗೆ ಮುಖ್ಯ ಆರು ಏಳು ವರ್ಷದ ಕೆಳಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆಗ ಕಾಂತರಾಜ್ ಅವರು ಆ ಒಂದು ಕಮಿಷನ್ನ ಅಧ್ಯಕ್ಷರು. ನಾನು ಕಮಿಷನ್ಗೆ ಹೋಗಿದ್ದೆ, ಯಾಕಪ್ಪ ಇನ್ನು ಇದನ್ನು ವರದಿ ಕೊಡ್ತಾ ಇಲ್ಲ ನೀವು ಅಂತ. ಕಾಂತರಾಜ್ ಹೇಳಿದರು, ಮುಖ್ಯಮಂತ್ರಿ ಯಾವತ್ತು ಹೇಳ್ತಾರೋ ಅವತ್ತು ನಾವು ಕೊಡ್ತೇವೆ, ವರದಿ ತಯಾರಿದೆ, ಈ ಮಾತನ್ನು ಹೇಳಿದರು. ವಿಧಾನ ಪರಿಷತ್ನಲ್ಲಿ ಆ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕ ನಾನು ನಾನು ಅದನ್ನು ಪ್ರಸ್ತಾಪ ಮಾಡಿದೆ. ಆಂಜನೇಯ ಸಮಾಜ ಕಲ್ಯಾಣ ಸಚಿವರು. ಆಗ ಇಲ್ಲ, ಈ ಸರ್ಕಾರ ಮುಗಿಯೋದ್ರೊಳಗೆ ಅಂದರೆ ಆ ಸಂದರ್ಭದಲ್ಲಿ ನಾವು ಖಂಡಿತ ಇದನ್ನು ಜಾರಿಗೆ ತರ್ತೇವೆ ಈ ಮಾತು ಹೇಳಿದರು. ಕಾಣಲಿಲ್ಲ ಅದನ್ನು, ಆ ಪ್ರಯತ್ನ ನಡೀಲಿಲ್ಲ. ಆ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಉಗ್ರಪ್ಪನವರು ಕಾಂಗ್ರೆಸ್ಸಿಂದ, ರೇವಣ್ಣವರು ಕಾಂಗ್ರೆಸ್ಸಿಂದ, ನಾನು ಜೆ ಡಿ ಎಸ್ನವರೊಬ್ಬರು ಯಾರೋ ಮರ್ತೋದ ಹೆಸರು ನನಗೆ, ನಾವು ನಾಲ್ಕು ಜನ ಸೇರಿ ವಿಧಾನ ಪರಿಷತ್ನಲ್ಲಿ ಇದನ್ನು ಅಡ್ಜರ್ನ್ಮೆಂಟ್ ಆಫ್ ಮೋಷನ್ನಾಗಿ ಮೂವ್ ಮಾಡಿದ್ವಿ. ಅಲ್ಲೂ ಮುಖ್ಯಮಂತ್ರಿಗಳು ಬಂದು ಉತ್ತರ ಕೊಟ್ಟರು, ನಾನು ಈ ಸರ್ ಸರ್ಕಾರದ ಕೊನೆ ಅವಧಿ ಒಳಗೇನೆ ಖಂಡಿತ ಇದನ್ನು ಜಾರಿ ತರ್ತೇನೆ. ತರಲಿಲ್ಲ. ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಇಡೀ ಕರ್ನಾಟಕ ರಾಜ್ಯದಲ್ಲಿರೋಂಥ ಸುಮಾರು ಆರು ಲಕ್ಷ ಜನರ ಸಮೀಕ್ಷೆ ಆಗಿದೆ. ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ಮನೇಲಿ ಸಿಗಲಿಲ್ವೋ, ಬೇರೆ ಬೇರೆ ಕಾರಣಕ್ಕೆ ಸಮೀಕ್ಷೆ ಆಗಿಲ್ಲ. ಆದರೆ ಐದು ವರ್ಷ ಪೂರ್ಣ ಇದನ್ನು ತರೋ ದಿಕ್ಕಿನಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಕೊನೆಗೆ ಕಾಂತರಾಜ್ ಅವರು ನಾನು ಕೇಳಿದಂಥ ಸಂದರ್ಭದಲ್ಲಿ ಇಲ್ಲ, ವರದಿ ನಾವು ಕೊಟ್ಟಿದ್ದೀವಿ ಅನ್ನೋ ಥರದಲ್ಲಿ ಮಾತಾಡಿದ್ರು. ಎಂಥ ವರದಿ ಅದು? ಆಶ್ಚರ್ಯ ಆಗತ್ತೆ. ಸೆಕ್ರೆಟರಿ ಸಹಿ ಇಲ್ಲ, ರದ್ದಿ ಕ ಪೇಪರ್ಗೆ ಹಾಕ್ಬೇಕು ಅದನ್ನು ಅಂಥ ರಿಪೋರ್ಟ್ ಅದು. ಕೊನೆಗೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ನಂತರ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಆ ಸಮಿತಿಯ ಅಧ್ಯಕ್ಷರು ಮಾಡಿದ ನಂತರ ಅವ್ರು ಕೊನೆಗೆ ಎಲ್ಲಿ ಬಂತದು, ಆ ರಿಪೋರ್ಟೇ ಕಳೆದೋಗಿದೆ ಅಂತ ಬಂತು ಸುದ್ದಿ. ಕೊನೆಗೆ ಬೇರೆ ಬೇರೆ ಅಂಕಿ ಅಂಶಗಳೆಲ್ಲ ಸಂಗ್ರಹ ಮಾಡಿ ಹಿಂದೆ ಕಾಂತರಾಜ್ ರಿಪೋರ್ಟ್ ಏನಿದೆ ಅದ್ರ ಡೂಪ್ಲಿಕೇಟ್ ಕಾಪಿಗಳು ಎಲ್ಲ ಫೈಲೆಲ್ಲ ಹುಡುಕಿ ತೆಗೆದು ಕೊನೆಗೆ ಅವರು ತಯಾರು ಮಾಡಿ ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಕೊಟ್ಟರು. Siddaramaiah ನವರು ಅದನ್ನು ಜಾರಿ ತರದೆ ಏಳು ತಿಂಗಳಾಯಿತು ಅವ್ರ ಕೈಗೆ ಹೋಗಿ. ಈಗಾಗಲೇ ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲಿ ಹೋಗಿದೆ ಅವ್ರ ಕೈಗೆ. ಇಪ್ಪತ್ತೊಂಬತ್ತು ಅಂದ್ಕೊಂಡು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಹೋಗಿದೆ. ಏಳು ತಿಂಗಳಾದರೂ ಕೂಡ ಅದನ್ನು ಜಾರಿ ತರೋದಕ್ಕೆ ಯೋಚನೆ ಮಾಡಲಿಲ್ಲ. ನನಗೆ ಅನುಮಾನ ಏನು ಅಂತಂದರೆ, ಈಗ MUDA ಹಗರಣದ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ನಾನು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ತೋರ್ಸೋದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಸಚಿವ ಸಂಪುಟದಲ್ಲಿ ಖಂಡಿತ ತರ್ತೀನಿ ಅಂತ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಬಾಯಿ ಮಾತಿನ ಹೇಳಿಕೆ ಆಗಬಾರ್ದು.